ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿಯ ಇತಿಹಾಸದ ಮೊದಲನೆಯ ಅಧ್ಯಾಯ ಪೀಠಿಕೆ. ಪೀಠಿಕೆಯ ಭಾಗದಲ್ಲಿ ನಾವಿಂದು ತಿಳ್ಕೊಳ್ಳಿಕ್ಕಿದ್ದೀವಿ ಬಹಳ ಮುಖ್ಯವಾದಂತಹ ಆಧಾರಗಳ ಒಂದು ಪ್ರಕಾರವಾದಂತಹ ಸಾಹಿತ್ಯಾಧಾರಗಳನ್ನು. ಸಾಹಿತ್ಯಾಧಾರಗಳು ನಮ್ಮ ದೇಶದ ಇತಿಹಾಸ ರಚನೆಯಲ್ಲಿ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಈ ಸಾಹಿತ್ಯಾಧಾರದಲ್ಲಿ ಮುಖ್ಯವಾಗಿ ನಾವು ಎರಡು ಪ್ರಕಾರಗಳನ್ನು ಗಮನಿಸ್ತೀವಿ. ಆ ಎರಡು ಪ್ರಕಾರಗಳು ಯಾವ್ಯಾವುದು ಹಾಗೂ ಸಾಹಿತ್ಯಾಧಾರ ಎಂದರೇನು, ಈ ವಿಚಾರವನ್ನು ಆರಂಭದಲ್ಲಿ ನಾವು ತಿಳ್ಕೊಳ್ಳೋಣ. ಪ್ರಾಚೀನ ಕಾಲಕ್ಕೆ ಬನ್ನಿ. ಮನುಷ್ಯ ಯಾವುದರ ಮೇಲೆ ಬರೀತಿದ್ದ ಅನ್ನೋದನ್ನು ಊಹಿಸ್ತೀರಾ? ಸರಿಯಾಗಿದೆ ನಿಮ್ಮ ಊಹೆ. ಆರಂಭದಲ್ಲಿ ಮನುಷ್ಯ ಮರದ ತೊಗಟೆಗಳ ಮೇಲೆ ಬರಿತಾ ಇದ್ದ ಅಂತ ನಮಗೆ ಗೊತ್ತಾಗತ್ತೆ. ಮರದ ತೊಗಟೆಗಳ ಮೇಲೆ ಪ್ರಾಚೀನ ಕಾಲದಲ್ಲಿ ಮಾನವ ಬರಿತಿದ್ದ. ಮರದ ತೊಗಟೆಗಳ ಜೊತೆಯಲ್ಲಿ ಆತ ಎಲೆಗಳ ಮೇಲೆ ಕೂಡ ಬರಿತಾ ಇದ್ದ ಅಂತ ನೋಡ್ತೀವಿ. ಆ ಎಲೆಗಳೇ ಮುಂದೆ ತಾಳೆಗರಿಗಳ ಮೇಲಿನ ಬರವಣಿಗೆಗಳಿಗೆ ಕೂಡ ಕಾರಣ ಆಯಿತು. ಅಲ್ಲಿಗೆ ತಾಳೆಗರಿಗಳ ಮೇಲೆ ಬರಿತಾ ಇದ್ದ ಮನುಷ್ಯ. ಕ್ರಮೇಣ ಬರವಣಿಗೆಯ ಕ್ಷೇತ್ರದಲ್ಲಾದಂತಹ ದೊಡ್ಡದೊಂದು ಸಂಶೋಧನೆ ಅಂತಂದರೆ ಅದು ಕಾಗದ. ಕಾಗದದ ಮೇಲೆ ಬರೆದ. ಹೀಗೆ ಬೇರೆ ಬೇರೆ ಕಾಲಘಟ್ಟಗಳಲ್ಲಿ ಮನುಷ್ಯ ಮರದ ತೊಗಟೆ, ಎಲೆಗಳು ಅಥವಾ ತಾಳೆಗರಿ, ಆ ನಂತರದಲ್ಲಿ ಕಾಗದ, ಇವುಗಳ ಮೇಲೆ ಬರೆದಂತಹ ದಾಖಲೆಗಳನ್ನೇ ನಾವು ಸಾಹಿತ್ಯಾಧಾರ ಅನ್ನೋದಾಗಿ ಕರಿತೀವಿ. ಅಲ್ಲಿಗೆ ಸಾಹಿತ್ಯಾಧಾರ ಎಂಬುದರ ಅರ್ಥ ನಮಗೆ ಸಿಕ್ಕಿದೆ. ಮರದ ತೊಗಟೆ, ತಾಳೆಗರಿ, ಕಾಲಾನಂತರದಲ್ಲಿ ಕಾಗದಗಳ ಮೇಲೆ ಬರೆದಿಡಲ್ಪಟ್ಟಂತಹ ದಾಖಲೆಗಳು, ಇದನ್ನು ನಾವು ಸಾಹಿತ್ಯಾಧಾರ ಅನ್ನುವುದಾಗಿ ಹೇಳ್ತೀವಿ. ಸಾಹಿತ್ಯಾಧಾರದಲ್ಲಿ ಎರಡು ಪ್ರಕಾರಗಳಿದ್ದಾವೆ. ಮೊದಲನೆಯ ಸಾಹಿತ್ಯಾಧಾರದ ಪ್ರಕಾರ ಏನು ಅಂತ ಕೇಳಿದರೆ ಅದು ದೇಶೀಯ ಸಾಹಿತ್ಯ. ದೇಶೀಯ ದೇಶದ ಬರಹಗಾರರು, ದೇಶದ ಲೇಖಕರು ಬರೆದಂತಹ ಲಿಖಿತ ದಾಖಲೆಗಳು, ಇದನ್ನು ನಾವು ದೇಶೀಯ ಸಾಹಿತ್ಯ ಅಂತ ಕರಿತೀವಿ. ಇದು ಮೊದಲನೆಯ ಪ್ರಕಾರ ಸಾಹಿತ್ಯಾಧಾರದಲ್ಲಿ. ಎರಡನೆಯ ಪ್ರಕಾರವನ್ನು ನಾವು ಗಮನಿಸುವುದಾದರೆ ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿ ಬರವಣಿಗೆಗಳು. ಇದು ಸಾಹಿತ್ಯಾಧಾರದ ಮತ್ತೊಂದು ಪ್ರಕಾರ ಅನ್ನೋದಾಗಿ ನಾವು ನೋಡ್ತೀವಿ. ನಮ್ಮ ದೇಶಕ್ಕೆ ಬಂದಂತಹ ವಿದೇಶಿಗರು ಬೇರೆ ಬೇರೆ ಉದ್ದೇಶಕ್ಕಾಗಿ ಬಂದಿರಬಹುದು, ಅವರು ಬರೆದಂತಹ ಬರಹಗಳೇನಿದ್ದಾವೆ ಅದು ವಿದೇಶಿ ಬರವಣಿಗೆ. ಹೀಗೆ ನಾವು ಎರಡು ಪ್ರಕಾರಗಳನ್ನು ಗಮನಿಸ್ತೀವಿ. ನಮ್ಮ ಇಂದಿನ ಅಧ್ಯಯನದ ವಿಷಯ ಅಥವಾ ಚರ್ಚೆಯ ವಿಷಯ ಏನು ಅಂತ ಕೇಳಿದರೆ, ನಾವು ಇವತ್ತು ದೇಶೀಯ ಸಾಹಿತ್ಯದ ಬಗ್ಗೆ ತಿಳ್ಕೊಳ್ಳೋಣ. ದೇಶೀಯ ಸಾಹಿತ್ಯ ಅಂದ್ರೇನು, ಅದರಲ್ಲಿ ಮತ್ತೆ ಯಾವೆಲ್ಲ ಪ್ರಕಾರಗಳಿದ್ದಾವೆ, ದೇಶೀಯ ಸಾಹಿತ್ಯಾಧಾರಗಳಲ್ಲಿ ಪ್ರಮುಖವಾದದ್ದು ಯಾವುದು, ಈ ವಿಚಾರಗಳನ್ನು ನಾವು ಚರ್ಚಿಸ್ತಾ ಬರೋಣ. ಆಗಲೇ ನಿಮಗೆ ನಾನು ಸೂಕ್ಷ್ಮವಾಗಿ ಹೇಳಿದ್ದೀನಿ, ನಮ್ಮ ದೇಶದ ಬರಹಗಾರರು ಬರೆದಂತಹ ದಾಖಲೆಗಳು ನಮ್ಮ ದೇಶದಲ್ಲಿ ಬೇರೆ ಬೇರೆ ಕಾಲದಲ್ಲಿ ಬರೆಯಲಾದಂತಹ ನಮ್ಮ ದೇಶದ ಬರಹಗಾರರ ಬರಹಗಳೇನಿದ್ದಾವೆ ಅದನ್ನೇ ನಾವು ದೇಶೀಯ ಸಾಹಿತ್ಯ ಅನ್ನೋದಾಗಿ ಕರಿತೀವಿ. ಈ ದೇಶೀಯ ಸಾಹಿತ್ಯದಲ್ಲಿ ಮತ್ತೆ ಹಲವಾರು ಪ್ರಕಾರಗಳಿದ್ದಾವೆ. ಅವುಗಳನ್ನು ನಾವು ಸಂಕ್ಷಿಪ್ತವಾಗಿ ನೋಡ್ತಾ ಬರೋಣ. ಮತ್ತೆ ಒಂದು ಚಾರ್ಟ್ನ ಮೂಲಕವಾಗಿ ನಾವು ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಸಾಹಿತ್ಯಾಧಾರದಲ್ಲಿ ಎರಡು ಪ್ರಕಾರ ಆದರೆ ದೇಶೀಯ ಸಾಹಿತ್ಯದಲ್ಲಿ ಕೂಡ ಮುಖ್ಯವಾಗಿ ಮೂರು ಪ್ರಕಾರಗಳನ್ನು ನಾವು ಮಾಡ್ಕೋಬಹುದು. ದೇಶೀಯ ಸಾಹಿತ್ಯದಲ್ಲಿ ಯಾವೆಲ್ಲ ಮೂರು ಪ್ರಕಾರಗಳಿದ್ದಾವೆ ಅಥವಾ ಯಾವೆಲ್ಲ ಪ್ರಕಾರಗಳಿದ್ದಾವೆ ಅಂತ ನೋಡ್ತಾ ಬಂದರೆ, ದೇಶೀಯ ಸಾಹಿತ್ಯದಲ್ಲಿ ಪ್ರಮುಖವಾಗಿ ನಾವು ಎರಡು ಭಾಗ ಮಾಡ್ಕೊಳ್ಳೋಣ. ಮೂರು ಭಾಗಗಳು ಬೇಡ, ಎರಡು ಭಾಗಗಳನ್ನಾಗಿ ವಿಂಗಡಿಸ್ಕೊಳ್ಳೋಣ. ಒಂದು ಧಾರ್ಮಿಕ ಸಾಹಿತ್ಯ, ಇನ್ನೊಂದು ಲೌಕಿಕ ಸಾಹಿತ್ಯ ಅಂತ. ಈ ಎರಡು ಪ್ರಕಾರಗಳಲ್ಲಿ ನಾವು ಏನು ಮಾಡಬಹುದು, ದೇಶೀಯ ಸಾಹಿತ್ಯವನ್ನು ಅಧ್ಯಯನ ಮಾಡಬಹುದು. ಧಾರ್ಮಿಕ ಸಾಹಿತ್ಯ ಮತ್ತು ಲೌಕಿಕ ಸಾಹಿತ್ಯ, ಮತ್ತೆ ಇದನ್ನು ಕೂಡ ನಾವು ಬೇರೆ ಬೇರೆ ಭಾಗಗಳನ್ನಾಗಿ ವಿಂಗಡಿಸ್ಕೋಬಹುದು. ಉದಾಹರಣೆಗಾಗಿ ಧಾರ್ಮಿಕ ಸಾಹಿತ್ಯವನ್ನ ನಾವು ಮತ್ತೆ ಮೂರು ಭಾಗಗಳಾಗಿ ವಿಂಗಡಿಸ್ಕೋಬಹುದು. ಅದನ್ನು ಕೂಡ ವಿಂಗಡಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಹಾಗಾದರೆ ಯಾವೆಲ್ಲ ಮೂರು ಭಾಗಗಳಿದಾವೆ ಧಾರ್ಮಿಕ ಸಾಹಿತ್ಯದಲ್ಲಿ ಅಂತ ನೋಡ್ತಾ ಬಂದರೆ, ಒಂದು ವೈದಿಕ ಸಾಹಿತ್ಯ ಅನ್ನೋದಾಗಿ ನಾವು ಭಾಗವನ್ನ ಮಾಡ್ಕೋಬಹುದು. ವೈದಿಕ ಸಾಹಿತ್ಯ ಇದೆ ಧಾರ್ಮಿಕ ಸಾಹಿತ್ಯದಲ್ಲಿ. ಆಮೇಲಿನ ಪ್ರಕಾರ ಯಾವುದು ಅಂತ ಕೇಳಿದ್ರೆ ಬೌದ್ಧ ಸಾಹಿತ್ಯ ಇದೆ ನಮ್ಮ ದೇಶದಲ್ಲಿ. ಹಾಗೂ ಇನ್ನೊಂದು ಪ್ರಮುಖ ಧಾರ್ಮಿಕ ಸಾಹಿತ್ಯ ಯಾವುದು ಅಂತ ಕೇಳಿದ್ರೆ ಜೈನ ಸಾಹಿತ್ಯ ಇದೆ. ಹೀಗೆ ನಾವು ಧಾರ್ಮಿಕ ಸಾಹಿತ್ಯವನ್ನ ವೈದಿಕ ಸಾಹಿತ್ಯಗಳನ್ನಾಗಿ, ಬೌದ್ಧ ಸಾಹಿತ್ಯವನ್ನಾಗಿ ಹಾಗೂ ಜೈನ ಸಾಹಿತ್ಯಗಳನ್ನಾಗಿ ಕೂಡ ಏನು ಮಾಡ್ಬೋದು ಹೇಳಿ ವಿಂಗಡಿಸ್ಕೊಳ್ಬಹುದು. ಇನ್ನು ಲೌಕಿಕವಾದಂತಹ ಸಾಹಿತ್ಯ, ಧಾರ್ಮಿಕ ಸಾಹಿತ್ಯದಲ್ಲಿ ನಮಗೆ ಧರ್ಮದ ಬಗ್ಗೆ ಮಾಹಿತಿ ಸಿಗತ್ತೆ. ಧರ್ಮದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ತಿಳ್ಕೊತಾ ಐತಿಹಾಸಿಕ ಮಾಹಿತಿ ಕೂಡ ನಮಗೆ ಸಿಗತ್ತೆ, ಅದನ್ನು ಅರ್ಥೈಸೋದಕ್ಕೆ ಸಾಧ್ಯ ಇದೆ. ಇನ್ನು ಲೌಕಿಕ ಸಾಹಿತ್ಯಕ್ಕೆ ಬಂದರೆ ಇದರಲ್ಲಿ ನಾವು ಬೇರೆ ಬೇರೆ ಪ್ರಕಾರಗಳು, ಉದಾಹರಣೆಗೆ ನಾಟಕಗಳನ್ನು ನಾವು ಗಮನಿಸಬಹುದು ಲೌಕಿಕ ಸಾಹಿತ್ಯದಲ್ಲಿ. ಆನಂತರದಲ್ಲಿ ನಾಟಕಗಳನ್ನು ಹೊರತುಪಡಿಸಿದರೆ ಜೀವನ ಚರಿತ್ರೆಗಳನ್ನು ನಾವು ಉದಾಹರಿಸ್ ಉದಾಹರಿಸಬಹುದು. ಅನೇಕ ಜೀವನ ಚರಿತ್ರೆಗಳು ನಮಗೆ ದೇಶದ ಇತಿಹಾಸವನ್ನು ಕಟ್ಟೋದಕ್ಕೆ ಸಹಾಯ ಮಾಡುತ್ತೆ. ಜೀವನ ಚರಿತ್ರೆಯನ್ನು ಹೊರತುಪಡಿಸಿದರೆ ನಾವು ಆತ್ಮಚರಿತ್ರೆಗಳು, ಇದನ್ನು ಕೂಡ ಒಂದು ಐತಿಹಾಸಿಕ ದಾಖಲೆಯನ್ನಾಗಿ ನಾವು ತಿಳ್ಕೋಬಹುದು. ಒಬ್ಬ ವ್ಯಕ್ತಿಯ ಬಗ್ಗೆ ಆತನೇ ಬರೆದುಕೊಂಡ್ರೆ ಅದು ಆತ್ಮಚರಿತ್ರೆ, ಒಬ್ಬ ವ್ಯಕ್ತಿಯ ಬಗ್ಗೆ ಇನ್ನೊಬ್ಬರು ಬರೆದರೆ ಅದು ಜೀವನ ಚರಿತ್ರೆ ಅಂತ ನೋಡ್ತೀವಿ. ಅಲ್ಲಿಗೆ ನಾಟಕಗಳು, ಜೀವನ ಚರಿತ್ರೆಗಳು, ಆತ್ಮಚರಿತ್ರೆಗಳು, ಇವುಗಳ ಜೊತೆಯಲ್ಲಿ ಅನೇಕ ವೈಜ್ಞಾನಿಕ ಗ್ರಂಥಗಳು, ಇವುಗಳನ್ನು ಕೂಡ ನಾವು ಈ ಲೌಕಿಕ ಸಾಹಿತ್ಯದಲ್ಲಿ ಗಮನಿಸಬಹುದು. ಹೀಗೆ ಬೇರೆ ಬೇರೆ ರೀತಿಯ ಸಾಹಿತ್ಯವನ್ನು ಲೌಕಿಕ ಸಾಹಿತ್ಯದಲ್ಲಿ ಉದಾಹರಣೆಯಾಗಿ ಕೊಡ್ಬೋದು ಅಂತ ನೋಡ್ತೀವಿ. ಈಗ ನಾವು ಮುಂದುವರಿಯೋಣ. ಧಾರ್ಮಿಕ ಸಾಹಿತ್ಯದಲ್ಲಿ, ವೈದಿಕ ಸಾಹಿತ್ಯದಲ್ಲಿ ನಮ್ಗೆ ಏನೆಲ್ಲ ಧಾರ್ಮಿಕ ಸಾಹಿತ್ಯ ಸಿಗತ್ತೆ ಅಂತ ನೋಡ್ತಾ ಬಂದಾಗ ವೈದಿಕ ಸಂಸ್ಕೃತಿಗೆ ಆಧಾರವಾಗಿರುವುದೇ ವೇದಗಳು. ಅಲ್ಲಿಗೆ ವೇದಗಳು ವೈದಿಕ ಸಾಹಿತ್ಯದ, ಧಾರ್ಮಿಕ ಸಾಹಿತ್ಯದ ಒಂದು ಪ್ರಮುಖ ಭಾಗವಾಗಿ ನಾವು ನೋಡ್ತೀವಿ. ನಾಲ್ಕು ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ವೈದಿಕ ಸಾಹಿತ್ಯದಲ್ಲಿ ಪುರಾಣಗಳು, ಸಾಮಾನ್ಯವಾಗಿ ಸಂಸ್ಕೃತ ಭಾಷೆಯಲ್ಲಿ ಈ ವೈದಿಕ ಸಾಹಿತ್ಯ ಇದೆ ಅಂತ ನೋಡ್ತೀವಿ. ಹದಿನೆಂಟು ಪುರಾಣಗಳಿದಾವೆ ಅಂತ ಹೇಳ್ತಾರೆ. ವಿಷ್ಣು ಪುರಾಣದ ಬಗ್ಗೆ ನಾವು ಆಗಲೇ ನೋಡಿದ್ದೀವಿ. ಭಾರತದ ಮೇರೆಯನ್ನು ಹೇಳುವಂತಹ ವಿಷ್ಣು ಪುರಾಣ. ಉತ್ತರಮ್ಯತ್ ಸಮುದ್ರಸ್ಯ ಹಿಮಾದ್ರಿಶ್ಚೈವ ದಕ್ಷಿಣಂ ವರ್ಷಂ, ಸಮುದ್ರದಿಂದ ಉತ್ತರಕ್ಕೆ, ಹಿಮಾದ್ರಿಯಿಂದ ದಕ್ಷಿಣಕ್ಕಿರುವ ದೇಶವೇ ಭಾರತ ಹೇಳಿದಂತಹ ವಿಷ್ಣು ಪುರಾಣ. ಇನ್ನು ವೈದಿಕ ಸಾಹಿತ್ಯದಲ್ಲಿ ಉಪನಿಷತ್ತುಗಳು ಕೂಡ ಬಹಳ ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ. ಸುಮಾರು ನೂರ ಎಂಟು ಉಪನಿಷತ್ತುಗಳಿದಾವೆ ಅಂತ ಹೇಳ್ತಾರೆ. ಇದರ ಜೊತೆಗೆ ಮಹಾಕಾವ್ಯಗಳು, ರಾಮಾಯಣ ಮತ್ತು ಮಹಾಭಾರತ ಈ ಮಹಾಕಾವ್ಯಗಳ ಸಾಲಿನಲ್ಲಿ ಬರುವಂಥದ್ದು. ಇದರ ಜೊತೆಗೆ ಭಗವದ್ಗೀತೆಯನ್ನು ಕೂಡ ನಾವು ಸೇರಿಸ್ಕೊಳ್ಬಹುದು. ಹೀಗೆ ವೈದಿಕ ಸಾಹಿತ್ಯದಲ್ಲಿ ಬರುವಂತಹ ವೇದಗಳು, ಪುರಾಣಗಳು, ಉಪನಿಷತ್ತುಗಳು, ಮಹಾಕಾವ್ಯಗಳು ಇವುಗಳು ನಮಗೆ ಅಂದಿನ ಧಾರ್ಮಿಕ ಜೀವನವನ್ನು ಅರ್ಥೈಸುವಲ್ಲಿ, ಧಾರ್ಮಿಕ ಜೀವನದ ಜೊತೆಗೆ ರಾಜಕೀಯ ಜೀವನವನ್ನು ಕೂಡ ನಮಗೆ ಚಿತ್ರಿಸಿಕೊಡುತ್ತೆ. ವೇದಗಳ ಕಾಲದಲ್ಲಿ ಹೇಗೆ ರಾಜಕೀಯ ಬೆಳವಣಿಗೆ, ರಾಜನ ಪರಿಕಲ್ಪನೆ, ರಾಜರ ಏಣಿಶ್ರೇಣಿ ಏಣಿಶ್ರೇಣಿಗಳು, ಯಜ್ಞ ಯಾಗಗಳು, ಇವುಗಳೆಲ್ಲವುಗಳ ಮಾಹಿತಿ ನಮಗೆ ಈ ವೈದಿಕ ಸಾಹಿತ್ಯದಲ್ಲಿ ಸಿಗುತ್ತೆ. ಹಾಗೂ ಈ ವೈದಿಕ ಸಾಹಿತ್ಯ ವಿಶೇಷವಾಗಿ ಸಂಸ್ಕೃತದಲ್ಲಿದೆ ಅನ್ನುವುದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಇನ್ನು ಧಾರ್ಮಿಕ ಸಾಹಿತ್ಯದಲ್ಲಿ ನಾವು ಬೌದ್ಧ ಸಾಹಿತ್ಯಗಳ ಕಡೆಗೆ ಬರೋಣ. ಬೌದ್ಧ ಸಾಹಿತ್ಯ ಮತ್ತು ಜೈನ ಸಾಹಿತ್ಯ. ಅದರಲ್ಲಿ ಆರಂಭದಲ್ಲಿ ನಾವು ಬೌದ್ಧ ಸಾಹಿತ್ಯವನ್ನು ತಗೊಳ್ಳೋಣ. ಬೌದ್ಧ ಸಾಹಿತ್ಯದಲ್ಲಿ ಬೌದ್ಧ ಸಾಹಿತ್ಯ ವಿಶೇಷವಾಗಿ ನಾವು ದೇಶೀಯ ಭಾಷೆಗಳಲ್ಲಿ ನೋಡ್ತೀವಿ. ಅದರಲ್ಲೂ ವಿಶೇಷವಾಗಿ ಪಾಲಿ ಭಾಷೆಯಲ್ಲಿ ಹಾಗೂ ಪ್ರಾಕೃತ ಭಾಷೆಯಲ್ಲಿ ಈ ಬೌದ್ಧ ಸಾಹಿತ್ಯ ಇರೋ ಇರೋದನ್ನು ನಾವು ಗಮನಿಸ್ತೀವಿ. ಪಾಲಿ ಮತ್ತು ಪ್ರಾಕೃತ ಅಂದು ಜನರಾಡ್ತಾ ಇದ್ದಂತಹ ಭಾಷೆ. ಹಾಗೂ ಬೌದ್ಧ ಸಾಹಿತ್ಯದಲ್ಲಿ ಬಹಳ ಪ್ರಮುಖವಾಗಿ ನಾವು ತ್ರಿಪಿಟಕಗಳು, ಇದು ಬೌದ್ಧ ಸಾಹಿತ್ಯದ ಅಥವಾ ಬೌದ್ಧರ ಪವಿತ್ರ ಗ್ರಂಥಗಳಿಗೆ ತ್ರಿಪಿಟಕ ಅಂತ ಕರಿತೀವಿ. ತ್ರಿಪಿಟಕಗಳು ಹೆಸರೇ ಸೂಚಿಸುವ ಹಾಗೆ ಮೂರು ಪಿಟಕಗಳಿದ್ದಾವೆ. ಅದರಲ್ಲಿ ಮೊದಲನೆಯ ಪಿಟಕ ಏನಿದೆ ಅದು ಸುತ್ತ ಪಿಟಕ, ಎರಡನೆಯ ಪಿಟಕ ಏನಿದೆ ವಿನಯ ಪಿಟಕ, ಹಾಗೂ ಮೂರನೆಯ ಪಿಟಕ ಏನಿದೆ ಅದು ಅಭಿಧಮ್ಮ ಪಿಟಕ. ಹೀಗೆ ಮೂರು ಪಿಟಕಗಳು ಅಥವಾ ಮೂರು ಬುಟ್ಟಿಗಳು ಅಂತ ಕೂಡ ಕರೀತಾರೆ. ಇಲ್ಲಿ ಬೌದ್ಧರಿಗೆ ಸಂಬಂಧಪಟ್ಟಂತಹ ಬೌದ್ಧ ಭಿಕ್ಷುಗಳು ಅನುಸರಿಸಬೇಕಾದಂತಹ ನಿಯಮಗಳು, ಬುದ್ಧನ ಬೋಧನೆಗಳು, ಇವೆಲ್ಲವುಗಳನ್ನು ಒಳಗೊಂಡಂತಹ ಈ ಪವಿತ್ರ ಗ್ರಂಥಗಳೇನಿದ್ದಾವೆ ಇದು ನಮಗೆ ಧಾರ್ಮಿಕ ಸ್ಥಿತಿ, ಬೌದ್ಧ ಧರ್ಮ, ಬುದ್ಧನ ಜೀವನ, ಬುದ್ಧನ ಬೋಧನೆ ಹಾಗೂ ಆ ಕಾಲದಲ್ಲಿ ಇದ್ದಂತಹ ಮಹಾಜನಪದಗಳು, ಮುಖ್ಯವಾಗಿ ಹದಿನಾರು ಮಹಾಜನಪದಗಳಿದ್ವು ಅಂತ ಏನು ನಾವು ತಿಳ್ಕೊಂಡಿದ್ದೀವಿ, ಆ ಮಹಾಜನಪದಗಳ ಬಗ್ಗೆ ಹಾಗೂ ಭಾರತದ ಮೊದಲ ಬೃಹತ್ ಸಾಮ್ರಾಜ್ಯ ಅನಿಸಿಕೊಂಡಂತಹ ಮೌರ್ಯ ಸಾಮ್ರಾಜ್ಯದ ಬಗ್ಗೆ, ಅಶೋಕನ ಬಗ್ಗೆ, ಅಶೋಕ ಮೌರ್ಯ ಅವನ ಬಗ್ಗೆ ಕೂಡ ನಮಗೆ ಸಾಕಷ್ಟು ಮಾಹಿತಿಯನ್ನು ಹೇಳ್ಕೊಡುತ್ತೆ ಈ ಬೌದ್ಧ ಸಾಹಿತ್ಯ ಅಂತ ನೋಡ್ತೀವಿ. ಬೌದ್ಧ ಸಾಹಿತ್ಯದ ನಂತರ ನಾವು ನೋಡ್ಲಿಕ್ಕಿರುವಂತಹ ಇನ್ನೊಂದು ಪ್ರಮುಖವಾದಂತಹ ಸಾಹಿತ್ಯ ಅಂತಂದ್ರೆ ಅದು ಜೈನ ಸಾಹಿತ್ಯ. ಜೈನ ಸಾಹಿತ್ಯ ಕೂಡ ನಾವು ಬಹುತೇಕವಾಗಿ ಪಾಲಿ ಮತ್ತು ಪ್ರಾಕೃತ ಭಾಷೆಯಲ್ಲಿಯೇ ಗಮನಿಸ್ತೀವಿ. ಅನೇಕ ಕನ್ನಡ ಭಾಷೆಯ ಸಾಹಿತ್ಯ ಕೂಡ ನಮಗೆ ಈ ಜೈನರಿಂದ ದೊರೆಯಲ್ಪಟ್ಟಿದೆ ಅನ್ನೋದು ಬಹಳ ವಿಶೇಷ. ಜೈನ ಸಾಹಿತ್ಯದಲ್ಲಿ ಅವರ ಪ್ರಮುಖವಾದಂತಹ ಗ್ರಂಥಗಳು ಅಂತಂದ್ರೆ ಹನ್ನೆರಡು ಅಂಗಗಳು ಮತ್ತು ಹದಿನಾಲ್ಕು ಪೂರ್ವಗಳು. ಈ ಅಂಗಗಳು ಮತ್ತು ಪೂರ್ವಗಳೇನಿದಾವೆ ಇವು ಜೈನ ಧರ್ಮದ ಪವಿತ್ರ ಗ್ರಂಥಗಳು. ಇದರಲ್ಲಿ ಮಹಾವೀರನ ಜೀವನ ವೃತ್ತಾಂತ ಇದೆ, ಅವನ ಬೋಧನೆ ಇದೆ, ಪಾರ್ಶ್ವನಾಥನ ಬೋಧನೆಗಳು ಕೂಡ ನಮಗೆ ಸಿಗತ್ತೆ. ಈ ಹನ್ನೆರಡು ಅಂಗಗಳು ಮತ್ತು ಪೂರ್ವಗಳು ನಮಗೆ ಜೈನ ಧರ್ಮದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಆ ಕಾಲದಲ್ಲಿ ಇದ್ದಂತಹ ಮಗಧದ ಅರಸರ ಬಗ್ಗೆ ನಮಗೆ ಇದು ಮಾಹಿತಿಯನ್ನು ಕೊಡುತ್ತೆ. ಜೊತೆಯಲ್ಲಿ ಚಂದ್ರಗುಪ್ತ ಮೌರ್ಯ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕನಾದಂತಹ ಚಂದ್ರಗುಪ್ತ ಮೌರ್ಯ, ಆ ಚಂದ್ರಗುಪ್ತ ಮೌರ್ಯ ಸಲ್ಲೇಖನ ವ್ರತವನ್ನು ಆಚರಿಸಿದ್ದು, ಶ್ರವಣಬೆಳಗೊಳಕ್ಕೆ ಬಂದಿದ್ದು, ಇಂತಹ ವಿಚಾರಗಳು ನಮಗೆ ಜೈನ ಸಾಹಿತ್ಯದಿಂದ ದೊರೆಯುತ್ತೆ. ಅದೂ ಅಲ್ಲದೆ ಅನೇಕ ಜೈನ ಪಂಡಿತರು ನಮ್ಮ ಕನ್ನಡಕ್ಕೆ ಕೂಡ ಕೊಡುಗೆಯನ್ನು ನೀಡಿದ್ದಾರೆ, ಅನೇಕ ವಿದ್ವತ್ಪೂರ್ಣ ಗ್ರಂಥಗಳನ್ನು ರಚಿಸಿದ್ದಾರೆ. ಅದರಲ್ಲಿ ನಾವು ಕೆಲವರನ್ನು ಹೆಸರಿಸಲೇಬೇಕು. ಉದಾಹರಣೆಗಾಗಿ ಪೂಜ್ಯಪಾದ, ಗುಣಭದ್ರ, ಆ ನಂತರದಲ್ಲಿ ವಿದ್ಯಾನಂದಿ, ಪ್ರಭುನಂದಿ, ಹೀಗೆ ಹಲವರು ಹಲವು ಜೈನ ಕವಿಗಳು ನಮ್ಮ ಕನ್ನಡ ಸಾಹಿತ್ಯ, ಕೆಲವೊಮ್ಮೆ ಸಂಸ್ಕೃತ ಸಾಹಿತ್ಯ, ಪಾಲಿ ಪ್ರಾಕೃತ ಇವೆಲ್ಲವುದಕ್ಕೂ ಕೂಡ ಅವರು ತಮ್ಮ ಅದ್ಭುತವಾದಂತಹ ಕೊಡುಗೆಯನ್ನು ನೀಡಿದ್ದಾರೆ ಅಂತ ನಾವು ಬಹಳ ಅಭಿಮಾನದಿಂದ ಹೇಳಿಕೊಂಡ್ರೆ ತಪ್ಪಾಗೋಲ್ಲ. ಪೂಜ್ಯಪಾದ, ಗುಣಭದ್ರ, ವಿದ್ಯಾನಂದಿ, ಪ್ರಭುನಂದ್ರಿ ಪ್ರಭುನಂದಿ, ಅಜಿತ ಸೇನಾಚಾರಿ ಅಜಿತ ಸೇನಾಚಾರ್ಯ, ಮಹಾವೀರಾಚಾರ್ಯ, ಹೀಗೆ ಹಲವರು ಜೈನ ಕವಿಗಳು ನಮ್ಮ ದೇಶದ ಇತಿಹಾಸ ರಚನೆಗೆ ಮೌಲ್ಯಯುತವಾದಂತಹ ಗ್ರಂಥಗಳನ್ನು ನೀಡಿದ್ದಾರೆ. ಹೀಗೆ ಧಾರ್ಮಿಕ ಸಾಹಿತ್ಯವನ್ನು ನಾವು ಅವಲೋಕನ ಮಾಡಬೇಕಾಗತ್ತೆ. ಇದಾದ ನಂತರ ನಾವು ಲೌಕಿಕ ಸಾಹಿತ್ಯಕ್ಕೆ ಬರ್ತೀವಿ. ಮುಂದಿನ ಒಂದು ದೇಶೀಯ ಸಾಹಿತ್ಯದ ಮುಂದಿನ ಒಂದು ಭಾಗ ಏನು ಅಂತ ಕೇಳಿದರೆ ಅದು ಲೌಕಿಕ ಸಾಹಿತ್ಯ. ಆಗಲೇ ನಾವು ನೋಡಿದ್ದೀವಿ ಲೌಕಿಕ ಸಾಹಿತ್ಯದಲ್ಲಿ ಯಾವೆಲ್ಲ ಅಂಶಗಳು ಬರುತ್ತೆ ಅಂತ. ಇದರಲ್ಲಿ ಜೀವನ ಚರಿತ್ರೆ ಬರುತ್ತೆ, ನಾಟಕಗಳು ಬರುತ್ತೆ, ಆಮೇಲೆ ಬೇರೆ ಬೇರೆ ಗೀತಕಾವ್ಯಗಳು ಬರುತ್ತೆ, ವೈಜ್ಞಾನಿಕ ಗ್ರಂಥಗಳು ಬರುತ್ತೆ, ಯೋಗ ಆಯುರ್ವೇದದ ಗ್ರಂಥಗಳು ಬರುತ್ತೆ, ಐತಿಹಾಸಿಕ ಗ್ರಂಥಗಳು ಬರುತ್ತೆ. ಇವೆಲ್ಲ ಲೌಕಿಕ ಸಾಹಿತ್ಯ ಅಂತ ಪರಿಗಣಿಸಲ್ಪಡುತ್ತೆ. ಈ ಲೌಕಿಕ ಸಾಹಿತ್ಯದ ಪ್ರಮುಖ ಕೃತಿಗಳನ್ನು, ಅದರ ರಚನಾಕಾರರನ್ನು ನಾವಿಲ್ಲಿ ತಿಳ್ಕೊಳ್ಳೇಬೇಕು. ಅದರಲ್ಲಿ ನಾವು ಕಾಶ್ಮೀರದ ಕವಿ ಕಲ್ಹಣನಿಂದ ಆರಂಭ ಮಾಡೋಣ. ಕಾಶ್ಮೀರದ ಚರಿತ್ರೆಯನ್ನು ತಿಳ್ಕೊಳ್ಳೋದಕ್ಕೆ ಕಲ್ಹಣನ ಕೃತಿ ಅದ್ಭುತವಾದಂತಹ ಸಹಾಯ ಮಾಡುತ್ತೆ. ಆತ ಬರೆದಂತಹ ರಾಜತರಂಗಿಣಿ ಕೃತಿ ಇದು ಕಾಶ್ಮೀರದ ಚರಿತ್ರೆಯನ್ನು ತಿಳ್ಕೊಳ್ಳೋದಕ್ಕಿರುವಂತಹ ಏಕೈಕವಾದಂತಹ ಆಧಾರ. ಅಲ್ಲಿಗೆ ಕಾಶ್ಮೀರದ ಚರಿತ್ರೆಯನ್ನು ರಚಿಸೋದಕ್ಕೆ ಕಲ್ಹಣನ ರಾಜತರಂಗಿಣಿ ಸಹಾಯ ಮಾಡುತ್ತೆ. ಇನ್ನೊಬ್ಬ ಕಾಶ್ಮೀರದ ಕವಿ, ಆರನೇ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿದ್ದಂತಹ ಕವಿ ಬಿಲ್ಹಣ. ಈತ ಕಲ್ಯಾಣಿ ಚಾಲುಕ್ಯರ ಅತ್ಯಂತ ಶ್ರೇಷ್ಠ ದೊರೆಯಾದಂತಹ ಆರನೇ ವಿಕ್ರಮಾದಿತ್ಯನ ಬಗ್ಗೆ ನಮಗೆ ತನ್ನ ಕೃತಿಗಳ ಮೂಲಕವಾಗಿ ಆತ ಕೊಡುಗೆಯನ್ನು ಕೊಟ್ಟಿದ್ದಾನೆ. ಆರನೇ ವಿಕ್ರಮಾದಿತ್ಯನ ಬಗ್ಗೆ ಆತ ಕೃತಿಯನ್ನು ಕೂಡ ಬರೆದಿದ್ದಾನೆ. ಅದುವೇ ವಿಕ್ರಮಾಂಕದೇವ ಚರಿತಂ ಅಂತ. ಈ ವಿಕ್ರಮಾಂಕದೇವ ಚರಿತಂ ನಮಗೆ ಐತಿಹಾಸಿಕ ಗ್ರಂಥವಾಗಿ ಹಾಗೂ ಒಂದು ಜೀವನ ಚರಿತ್ರೆಯಾಗಿ ನಮಗೆ ಸಹಾಯವನ್ನು ಮಾಡುತ್ತೆ ಅಂತ ನೋಡ್ತೀವಿ.
ಅಲ್ಲಿಗೆ ವಿಕ್ರಮಾಂಕ ದೇವಚರಿತಮ್ಮನ್ನು ಬರೆದಂತಹ ಬಿಲ್ಹಣ ಹಾಗೂ ಕಲ್ಹಣರ ಬಗ್ಗೆ ನೋಡಿದ ಮೇಲೆ ಮತ್ತೆ ನಾವು ಜೀವನ ಚರಿತ್ರೆಯ ಕಡೆಗೆ ಬಂದರೆ ನಾವು ಅಶ್ವಘೋಷನನ್ನ ಇಲ್ಲಿ ಬಹಳ ಮುಖ್ಯವಾಗಿ ಹೆಸರಿಸಬೇಕು. ಒಂದಂಕಕ್ಕೆ ಕೂಡ ಪದೇ ಪದೇ ಈ ಅಶ್ವಘೋಷನ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಶ್ವಘೋಷ ಬುದ್ಧನ ಜೀವನ ಚರಿತ್ರೆಯನ್ನು ಬರೀತಾನೆ. ಆತನ ಬಹಳ ಪ್ರಸಿದ್ಧವಾದಂತಹ ಕೃತಿ ಯಾವುದು ಅಂತ ಕೇಳಿದರೆ ಬುದ್ಧಚರಿತ ಅಂತ ನೋಡ್ತೀವಿ. ಇಲ್ಲಿ ನಮಗೆ ಬುದ್ಧನ ಜೀವನ ವೃತ್ತಾಂತಗಳು ಸಿಗತ್ತೆ. ಅಶ್ವಘೋಷನ ರೀತಿಯಲ್ಲಿಯೇ ಜೀವನ ಚರಿತ್ರೆಯನ್ನು ಬರೆದಂತ ಬರೆದಂತಹ ಬಾಣ ಅಥವಾ ಬಾಣಭಟ್ಟ. ಬಾಣಭಟ್ಟ ಹರ್ಷವರ್ಧನನ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾನೆ ತನ್ನ ಹರ್ಷಚರಿತದಲ್ಲಿ. ಅಲ್ಲಿಗೆ ಕಲ್ಹಣನ ರಾಜತರಂಗಿಣಿ, ಬಿಲ್ಹಣನ ವಿಕ್ರಮಾಂಕ ದೇವಚರಿತಂ, ಅಶ್ವಘೋಷನ ಬುದ್ಧಚರಿತ, ಬಾಣನ ಹರ್ಷಚರಿತ. ಇದಾದ ಮೇಲೆ ನಾವು ನಾಟಕ ಸಾಹಿತ್ಯದ ಕಡೆಗೆ ಮುನ್ನು ಮುನ್ನಡೆದರೆ ಬಹಳ ಪ್ರಮುಖವಾಗಿ ನಾಟಕ ಅಂದ ಕೂಡಲೇ ಅಲ್ಲಿ ನಾವು ಈ ವ್ಯಕ್ತಿಯನ್ನ ಬಿಟ್ಟು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಬಹುಶಃ ನಿಮಗೂ ಕೂಡ ಒಂದು ಸುಳಿವು ಸಿಕ್ಕಿರುತ್ತೆ. ಆ ನಾಟಕಕಾರ ಯಾರು ಅಂತಂದ್ರೆ ಕಾಳಿದಾಸ. ಈ ಕಾಳಿದಾಸ ಬರೆದಂತಹ ಎರಡು ನಾಟಕಗಳು ನಮಗೆ ಐತಿಹಾಸಿಕವಾದಂತಹ ಅನೇಕ ಮಾಹಿತಿಯನ್ನು ನೀಡುತ್ತೆ. ಅದರಲ್ಲಿ ಮಾಳವಿಕಾಗ್ನಿಮಿತ್ರ. ಈ ಮಾಳವಿಕಾಗ್ನಿಮಿತ್ರ ಏನಿದೆ ಇದು ನಮಗೆ ಮೌರ್ಯೋತ್ತರ ಭಾರತದ ಚರಿತ್ರೆಯನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ ಮಾಳವಿಕಾಗ್ನಿಮಿತ್ರ. ಇದರ ಜೊತೆಯಲ್ಲಿ ಆತ ಬರೆದಂತಹ ಇನ್ನೊಂದು ನಾಟಕ ವಿಕ್ರಮೋರ್ವಶೀಯಂ, ಇದು ಕೂಡ ನಮಗೆ ಒಂದು ಐತಿಹಾಸಿಕ ಗ್ರಂಥವಾಗಿ ನಿಲ್ಲುತ್ತೆ ಈ ಎರಡು ನಾಟಕಗಳು. ಅಲ್ಲಿಗೆ ನಾವು ಜೀವನ ವೃತ್ತಾಂತ, ಐತಿಹಾಸಿಕ ನಾಟಕಗಳನ್ನು, ಐತಿಹಾಸಿಕ ಜೀವನ ಚರಿತ್ರೆಗಳನ್ನು ನೋಡಿದ ಮೇಲೆ ಕಾಳಿದಾಸನ ಎರಡು ನಾಟಕಗಳು. ಕಾಳಿದಾಸನ ರೀತಿಯಲ್ಲಿಯೇ ನಾಟಕಗಳ ಮೂಲಕ ನಮ್ಮ ದೇಶಕ್ಕೆ, ನಮ್ಮ ದೇಶದ ಇತಿಹಾಸ ರಚನೆಗೆ ಕೊಡುಗೆಯನ್ನು ಕೊಟ್ಟವನು ಇನ್ನೊಬ್ಬ ಯಾರು ಅಂತ ಕೇಳಿದರೆ ವಿಶಾಖದತ್ತ. ಸೊ ಈ ವಿಶಾಖದತ್ತ ವಿಶೇಷವಾಗಿ ನಮಗೆ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ, ಗುಪ್ತ ಸಾಮ್ರಾಜ್ಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾನೆ. ಮಾಳವಿಕಾಗ್ನಿಮಿತ್ರ, ವಿಕ್ರಮೋರ್ವಶಿಯ ನಾಟಕದ ತರನೇ ವಿಶಾಖದತ್ತ ಬರೆದಂತಹ ಎರಡು ನಾಟಕಗಳು. ಇದರಲ್ಲಿ ಬಹಳ ಪ್ರಮುಖವಾಗಿ ಮುದ್ರಾರಾಕ್ಷಸ. ಈ ಮುದ್ರಾರಾಕ್ಷಸ ಕೃತಿ ನಮಗೆ ಈ ಮೌರ್ಯ ಸಾಮ್ರಾಜ್ಯದ ಆಸ್ಥಾನದ ಒಳಸಂಚುಗಳು, ಮೌರ್ಯ ಸಾಮ್ರಾಜ್ಯದ ಹಿನ್ನೆಲೆ, ಸ್ಥಾಪನೆಯ ಹಿನ್ನೆಲೆ ಮೊದಲಾದವುಗಳನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಆತ ಬರೆದಂತಹ ಇನ್ನೊಂದು ಕೃತಿ, ಬಹಳ ಪ್ರಸಿದ್ಧವಾದಂತಹ ಇನ್ನೊಂದು ನಾಟಕ ದೇವಿ ಚಂದ್ರಗುಪ್ತಂ. ಈ ದೇವಿ ಚಂದ್ರಗುಪ್ತಂನಲ್ಲಿ ನಮಗೆ ಗುಪ್ತ ಸಾಮ್ರಾಜ್ಯದ ಕೆಲವೊಂದಿಷ್ಟು ಮಾಹಿತಿಗಳು ಸಿಗತ್ತೆ. ದೇವಿ ಚಂದ್ರಗುಪ್ತಂ ನಾಟಕದಲ್ಲಿ ಒಂದನೆಯ ಚಂದ್ರಗುಪ್ತ ಮತ್ತು ಕುಮಾರದೇವಿಯರ ವಿವಾಹ ಕಥಾನಕವನ್ನ ಈ ವಿಶಾಖದತ್ತನ ದೇವಿ ಚಂದ್ರಗುಪ್ತಂ ಹೊಂದಿದೆ ಅಂತ ನೋಡ್ತೀವಿ. ಅಲ್ಲಿಗೆ ವಿಶಾಖದತ್ತನ ಮುದ್ರಾರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತಂ.
ಇವುಗಳ ನಂತರ ನಾವು ನೋಡಲಿಕ್ಕಿರುವಂತಹ ಮತ್ತೊಂದು ಪ್ರಮುಖವಾದಂತಹ ಕೃತಿ ಅಂತಂದರೆ ಕೌಟಿಲ್ಯ. ಇದು ಆ ಕಡೆ ಜೀವನ ಚರಿತ್ರೆಯೂ ಅಲ್ಲ, ನಾಟಕವೂ ಅಲ್ಲ, ಇದೊಂದು ಶ್ರೇಷ್ಠ ರಾಜನೀತಿ ಗ್ರಂಥ. ಅಂದಿನ ಆಡಳಿತಾತ್ಮಕ ವಿಷಯವನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುವಂತಹ ಕೌಟಿಲ್ಯನ ಅತ್ಯಂತ ಶ್ರೇಷ್ಠ ರಾಜನೀತಿ ಗ್ರಂಥ ಅರ್ಥಶಾಸ್ತ್ರ. ಇದರ ಹೆಸರು ಅರ್ಥಶಾಸ್ತ್ರ, ಆದರೆ ಇದು ಆರ್ಥಿಕ ವಿಚಾರಗಳಿಗಿಂತ ಹೆಚ್ಚಾಗಿ ರಾಜಕೀಯ ವಿಚಾರಗಳು ಇವುಗಳಿಗೆ ಹೆಚ್ಚು ಪ್ರಸಿದ್ಧವಾಗಿದೆ. ಇದರಲ್ಲಿರುವಂತಹ ಸಪ್ತಾಂಗ ಸಿದ್ಧಾಂತ ಬಹಳ ಪ್ರಸಿದ್ಧವಾದದ್ದು ಅಂತ ನೋಡ್ತೀವಿ. ಅದರಲ್ಲಿ ರಾಜಕೀಯ ವ್ಯವಸ್ಥೆಯ ಏಳು ಅಂಗಗಳ ಬಗ್ಗೆ ಆತ ಅತ್ಯಂತ ಮಾರ್ಮಿಕವಾಗಿ ನಮಗೆ ಮಾಹಿತಿಯನ್ನು ಕೊಡ್ತಾನೆ ಕೌಟಿಲ್ಯನ ಅರ್ಥಶಾಸ್ತ್ರ. ಇದನ್ನು ನಾವು ಲೌಕಿಕ ಸಾಹಿತ್ಯದಲ್ಲಿ ಒಂದು ಬಹಳ ಮಹತ್ವಪೂರ್ಣ ಸಾಹಿತ್ಯ ಅಂತ ಪರಿಗಣಿಸ್ತೀವಿ. ಇನ್ನು ಚಾಂದ್ ಬರ್ದಾಯಿ. ಈ ಚಾಂದ್ ಬರ್ದಾಯಿ ನಮಗೆ ಬಹಳ ಅಪರೂಪದ ಒಂದು ಜೀವನ ಚರಿತ್ರೆಯನ್ನು ಕಟ್ಟಿಕೊಡ್ತಾನೆ ತನ್ನ ಪೃಥ್ವಿರಾಜ್ ರಾಸೋ ಎಂಬಂತಹ ಕೃತಿಯಲ್ಲಿ. ಸೊ ಈ ಪೃಥ್ವಿರಾಜ್ ರಾಸೋ ಏನಿದೆ, ಈ ಪೃಥ್ವಿರಾಜ್ ರಾಸೋ ನಮಗೆ ಸಂಪೂರ್ಣವಾಗಿ ಪೃಥ್ವಿರಾಜ್ ಚೌಹಾಣನ ಬಗ್ಗೆ ಸ್ಥಳೀಯ ಭಾಷೆಯಲ್ಲಿ ಒಂದಿಷ್ಟು ಮಹತ್ವದ ಅಂಶಗಳನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಪೃಥ್ವಿರಾಜ್ ಚೌಹಾಣ್, ಆತನ ಮದುವೆಯ ವಿಚಾರಗಳು ಮತ್ತು ಆತ ಬಹಳ ಪ್ರಮುಖವಾಗಿ ತರೈನ್ ಕಾಳಗದಲ್ಲಿ ಗೋರಿ ಮೊಹಮ್ಮದ್ನನ್ನು ಎದುರಿಸಿದ ರೀತಿ ನೀತಿಗಳು, ಇವುಗಳ ಬಗ್ಗೆಲ್ಲ ನಮಗೆ ಮಾಹಿತಿ ಸಿಗತ್ತೆ ಚಾಂದ್ ಬರ್ದಾಯಿ ಬರೆದಂತಹ ಪೃಥ್ವಿರಾಜ್ ರಾಸೋ ಕೃತಿಯಲ್ಲಿ. ಇದಾದಮೇಲೆ ನಾವು ಇನ್ನಿತರ ಸಾಹಿತ್ಯಗಳ ಕಡೆಗೆ ಗಮನ ಗಮನವನ್ನು ಹರಿಸಿದಾಗ ನಮಗೆ ಇಲ್ಲಿ ಸಿಗುವಂತಹ ಪ್ರಮುಖ ಹೆಸರುಗಳಲ್ಲಿ ಚರಕ ಮತ್ತು ಸುಶ್ರುತ. ಇವರು ಆಯುರ್ವೇದಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನ, ಯೋಗ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ, ವಿಶೇಷವಾಗಿ ಆಯುರ್ವೇದ ಕ್ಷೇತ್ರಕ್ಕೆ ಚರಕ ಮತ್ತು ಸುಶ್ರುತ ಇವರ ವೈದ್ಯಕೀಯ ವಿಜ್ಞಾನಕ್ಕೆ ಸಂಬಂಧಪಟ್ಟಂತಹ ಕೃತಿಗಳು, ಚರಕ ಬರೆದಂತಹ ಚರಕ ಸಂಹಿತೆ ಹಾಗೂ ಸುಶ್ರುತ ಬರೆದಂತಹ ಸುಶ್ರುತ ಸಂಹಿತೆ, ಇವೆರಡೂ ಕೂಡ ನಮ್ಮ ದೇಶದ ಅತ್ಯಂತ ಶ್ರೇಷ್ಠವಾದಂತಹ ವೈದ್ಯಕೀಯ ಪರಂಪರೆಯನ್ನ, ಆಯುರ್ವೇದ ಪರಂಪರೆಯನ್ನ ತಿಳ್ಕೊಳ್ಳೋದಕ್ಕೆ ಅದ್ಭುತವಾದಂತಹ ಸಹಾಯ ಮಾಡುತ್ತೆ ಸುಶ್ರುತ ಸಂಹಿತೆ ಮತ್ತು ಚರಕ ಸಂಹಿತೆ. ಇವರಿಬ್ಬರನ್ನ ಕೂಡ ನಾವಿಲ್ಲಿ ಸ್ಮರಿಸ್ಕೊಳ್ಳೇಬೇಕು, ಚಾಂದ್ ಬರ್ದಾಯಿ, ಚರಕ, ಸುಶ್ರುತ. ಇದರ ನಂತರದಲ್ಲಿ ಚರಕ ಸುಶ್ರುತರ ರೀತಿಯಲ್ಲಿಯೇ ಯೋಗ ಕ್ಷೇತ್ರಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ಕೊಟ್ಟಂತಹ ಪತಂಜಲಿ ಮಹರ್ಷಿ. ಈ ಪತಂಜಲಿ ಮಹರ್ಷಿಗಳು ಬರೆದಂತಹ ಅಷ್ಟಾಂಗ ಯೋಗ, ಈ ಅಷ್ಟಾಂಗ ಯೋಗ ಕೃತಿ ಕೂಡ ನಮ್ಮ ದೇಶದ ಯೋಗಶಾಸ್ತ್ರ, ಯೋಗದ ಉಪಯೋಗಗಳು, ಯೋಗದ ಮಹತ್ವ ಇವೆಲ್ಲವನ್ನ ಕಟ್ಟಿಕೊಡೋದಕ್ಕೆ, ಯೋಗದಲ್ಲಿ ಭಾರತದ ಕೊಡುಗೆಯನ್ನು ಹೇಳೋದಕ್ಕೆ ನಮಗೆ ಅಷ್ಟಾಂಗ ಯೋಗ ಅದ್ಭುತವಾದ ಸಹಾಯವನ್ನ ಮಾಡುತ್ತೆ. ಇದರ ಜೊತೆಯಲ್ಲಿ ನಾವು ಪಾಣಿನಿಯ ಬಗ್ಗೆ ಕೂಡ ತಿಳ್ಕೊಳ್ಳೇಬೇಕು. ಪಾಣಿನಿ ಒಬ್ಬ ಶ್ರೇಷ್ಠ ವ್ಯಾಕರಣಕಾರ ಅಂತ ನೋಡ್ತೀವಿ.
ವ್ಯಾಕರಣಶಾಸ್ತ್ರ ಹೇಗಿತ್ತು ನಮ್ಮ ದೇಶದಲ್ಲಿ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಪಾಣಿನಿಯ ಕೃತಿ ಸಹಾಯ ಮಾಡುತ್ತೆ. ಪಾಣಿನಿ ಅಷ್ಟಾಧ್ಯಾಯಿ ಕೃತಿಯನ್ನು ಬರೀತಾನೆ. ಆದರೆ ನಮ್ಮ ಪುಸ್ತಕದಲ್ಲಿ ಒಂದು ಸಣ್ಣ ದೋಷ ಇದೆ. ದೋಷ ಆದರೂ ನಾವು ಹಾಗೆ ನೆನ್ಪಿಟ್ಕೋಬೇಕಾಗತ್ತೆ, ಯಾಕೆಂದರೆ ನಮಗೆ ಅಂಕಗಳು ಮುಖ್ಯ ಆಗಿರುತ್ತೆ. ನಮ್ಮ ಪುಸ್ತಕದಲ್ಲಿ ಪಾಣಿನಿಯ ಮಹಾಭಾಷ್ಯ ಅಂತ ಕೊಟ್ಟಿದ್ದಾರೆ. ದಾಖಲೆಗಳನ್ನು ಹುಡುಕಿದ್ರೆ, ಸೋರ್ಸಸ್ಗಳನ್ನು ನೀವು ಹುಡುಕಿದ್ರೆ ಈ ಮಹಾಭಾಷ್ಯ ಕೃತಿ ಕೂಡ ಪಾಣಿ ಪಾಣಿನಿಯ ಕೃತಿ ಅಲ್ಲ, ಅದು ಪತಂಜಲಿಯ ಕೃತಿ ಅಂತ ಗೊತ್ತಾಗತ್ತೆ. ಮಹಾಭಾಷ್ಯ ಪಾಣಿನಿ ಅಷ್ಟಾಧ್ಯಾಯಿ ಎಂಬಂತಹ ವ್ಯಾಕರಣ ಗ್ರಂಥವನ್ನು ಬರೀತಾನೆ. ಆದರೆ ನಮ್ಮ ನಾಲೆಜ್ ದೃಷ್ಟಿಯಿಂದ ಇದು ನೆನಪಲ್ಲಿರಲಿ, ಅಷ್ಟಾಧ್ಯಾಯಿಯನ್ನ ಪಾಣಿನಿ ಬರೆದಿದ್ದಾನೆ. ಆದರೆ ಅಂಕಗಳ ದೃಷ್ಟಿಯಿಂದ ನಾವು ನೆನಪಲ್ಲಿಟ್ಟುಕೊಂಡಿರೋಣ, ಮಹಾಭಾಷ್ಯವನ್ನ ಪಾಣಿನಿ ಬರೆದಿದ್ದಾನೆ ಅಂತ ಹೇಳಿ ನಮ್ಮ ಪಠ್ಯಪುಸ್ತಕದಲ್ಲಿ ಕೊಟ್ಟಿದ್ದಾರೆ. ಆದರೆ ಅದು ವಾಸ್ತವಿಕವಾಗಿ ಪತಂಜಲಿಯ ಕೃತಿ. ಅದು ಯಾರು ಬರೆದದ್ದೇ ಇರಲಿ, ಆದರೆ ಆ ಕೃತಿ ನಮಗೆ ಇತಿಹಾಸ ರಚನೆ ಮಾಡುವುದಕ್ಕೆ ಸಹಾಯ ಮಾಡಿದೆ ಅನ್ನುವುದನ್ನು ನಾವು ಯಾವ ಕಾರಣಕ್ಕೂ ಅಲ್ಲಗಳೆಯುವಂತೆ ಇಲ್ಲ. ಯಾವುದೋ ಕಣ್ತಪ್ಪಿನಿಂದ ಅಥವಾ ಅದನ್ನು ಮುದ್ರಣ ಮಾಡುವ ಸಂದರ್ಭದಲ್ಲಿ ದೋಷ ಆಗಿರಬಹುದು. ಆ ದೋಷವನ್ನು ನಾವು ವಿಶೇಷವಾಗಿ ಇಟ್ಟುಕೊಳ್ಳದೆ ಪಠ್ಯಪುಸ್ತಕದಲ್ಲಿ ಹೀಗಿರುವುದನ್ನು ಕೂಡ ನೆನಪಲ್ಲಿಟ್ಟುಕೊಂಡು ನಾವು ಅಂಕಗಳ ಗಣನೆಯ ಕಡೆಗೆ ಕೂಡ ಮಹತ್ವವನ್ನು ಕೊಟ್ಟು ಅಧ್ಯಯನ ಮಾಡೋಣ. ಪಾಣಿನಿಯ ಮಹಾಭಾಷ್ಯದ ನಂತರ ನಾವು ಇನ್ನೊಂದು ವೈಜ್ಞಾನಿಕ ಗ್ರಂಥದ ಕಡೆಗೆ ಬರ್ತೀವಿ. ನಮ್ಮ ದೇಶ ಕಂಡಂತಹ ಒಬ್ಬ ಶ್ರೇಷ್ಠ ಗಣಿತ ತಜ್ಞ, ಒಬ್ಬ ಶ್ರೇಷ್ಠ ವಿಜ್ಞಾನಿ ಅನಿಸ್ಕೊಂಡಂತಹ ಆರ್ಯಭಟ. ಈತನ ವೈಜ್ಞಾನಿಕ ಕೃತಿ ನಮ್ಮ ದೇಶ ವಿಜ್ಞಾನದಲ್ಲಿ ಎಷ್ಟು ಮುಂದುವರೆದಿತ್ತು ಇದನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುವಂತಹ ಎರಡು ಕೃತಿಗಳು, ಆರ್ಯಭಟನ ಸೂರ್ಯ ಸಿದ್ಧಾಂತ ಕೃತಿ ಹಾಗೂ ಆರ್ಯಭಟನ ಇನ್ನೊಂದು ಪ್ರಮುಖವಾದಂತಹ ಕೃತಿ ರೋಮಕ ಸಿದ್ಧಾಂತ ಅಂತ. ಈ ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತಗಳು ನಮಗೆ ಭಾರತ ವಿಜ್ಞಾನದಲ್ಲಿ ಹೊಂದಿದ್ದಂತಹ ಅತ್ಯಂತ ಶ್ರೇಷ್ಠತೆಯನ್ನು ತಿಳ್ಕೊಳ್ಳೋದಕ್ಕೆ ನಮಗೆ ಸಹಾಯ ಮಾಡುತ್ತೆ ಆರ್ಯಭಟನ ಈ ಎರಡು ಕೃತಿಗಳು. ಇದರ ಜೊತೆಯಲ್ಲಿ ವರಾಹಮಿಹಿರ ಬರೆದಂತಹ ಲಘು ಜಾತಕ, ಬೃಹತ್ ಜಾತಕ, ಪಂಚಸಿದ್ಧಾಂತಿಕ ಕೃತಿಗಳು ಕೂಡ ನಮಗೆ ಖಗೋಳ ವಿಜ್ಞಾನದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಹೀಗೆ ಭಾರತದ ಇತಿಹಾಸವನ್ನು ರಚನೆ ಮಾಡಲಿಕ್ಕೆ ನಮಗೆ ಸಮೃದ್ಧವಾದಂತಹ ಒಂದು ದೇಶೀಯ ಸಾಹಿತ್ಯ ಲಭ್ಯ ಇದೆ ಅಂತ ನಾವು ನೋಡ್ತೀವಿ. ಆದರೆ ಈ ದೇಶೀಯ ಸಾಹಿತ್ಯದಲ್ಲಿ ಇರುವಂತಹ ಎಲ್ಲ ಅಂಶಗಳನ್ನು ನಾವು ತಗೊಳ್ಳಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಅನೇಕ ಬರಹಗಾರರು ಸ್ವಲ್ಪ ಮಟ್ಟಿಗೆ ಸಾಹಿತ್ಯಕ ದೃಷ್ಟಿಯಲ್ಲಿಯೇ ಇದನ್ನು ಬರೆದಿರೋದ್ರಿಂದ ಎಲ್ಲೋ ಒಂದು ಕಡೆ ವಾಸ್ತವಿಕತೆಗಿಂತ ಸ್ವಲ್ಪ ದೂರದಲ್ಲಿರಬಹುದು ಅನ್ನುವ ಆರೋಪ ಕೂಡ ಇದೆ. ಏನೇ ಇರಲಿ, ದೇಶೀಯ ಸಾಹಿತ್ಯ ನಮ್ಮ ದೇಶದ ಇತಿಹಾಸ ರಚನೆಗೆ ಸಹಾಯ ಮಾಡುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋದನ್ನು ನಾವು ನೆನಪಲ್ಲಿ ಇಟ್ಕೊಂಡು ಇರಲೇಬೇಕು. ಒಟ್ಟಾರೆ ನಾವು ಈ ಭಾಗದಲ್ಲಿ ನೋಡಿದಂತಹ ಅಂಶಗಳನ್ನು ಗಮನಿಸಿದರೆ ದೇಶೀಯ ಸಾಹಿತ್ಯ ಅಂದ್ರೇನು ಅನ್ನೋದನ್ನು ಮೊದಲು ಸಾಹಿತ್ಯಾಧಾರ ಅಂದ್ರೇನು ಅಂತ ನೋಡಿದ್ವಿ. ಮರದ ತೊಗಟೆ, ಎಲೆ, ತಾಳೆಗರಿ, ಕಾಗದಗಳ ಮೇಲೆ ಬರೆದಂತಹ ದಾಖಲೆಗಳು. ಸಾಹಿತ್ಯಾಧಾರದಲ್ಲಿ ಎರಡು ಪ್ರಕಾರ, ಒಂದು ದೇಶೀಯ ಸಾಹಿತ್ಯ, ಇನ್ನೊಂದು ವಿದೇಶಿ ಬರವಣಿಗೆ ಅನ್ನುವ ಎರಡು ಭಾಗಗಳನ್ನು ನಾವು ನೋಡ್ತೀವಿ. ಒಂದ್ಸಲ ನಾವು ಎಲ್ಲ ಈ ಕೀ ಪಾಯಿಂಟ್ಸ್ಗಳನ್ನು ನೋಡ್ಕೊತಾ ಹೋಗ್ಬಿಡೋಣ. ಸಾಹಿತ್ಯಾಧಾರದಲ್ಲಿ ಎರಡು ಪ್ರಕಾರಗಳು, ಒಂದು ದೇಶೀಯ ಸಾಹಿತ್ಯ ಇದೆ, ಇನ್ನೊಂದು ವಿದೇಶಿ ಬರವಣಿಗೆಗಳಿದ್ದಾವೆ. ಆ ನಂತರದಲ್ಲಿ ನಾವು ನೋಡ್ತಾ ಬಂದರೆ ದೇಶೀಯ ಸಾಹಿತ್ಯ ಮತ್ತು ವಿದೇಶಿ ಬರವಣಿಗೆಗಳನ್ನು ಗಮನಿಸ್ತಾ ಬಂದಾಗ ನಾವಿಲ್ಲಿ ದೇಶೀಯ ಸಾಹಿತ್ಯ ಅಂತಂದರೆ ಏನು ಅಂತ ನೋಡಿದೀವಿ. ನಮ್ಮ ದೇಶದ ಬರಹಗಾರರು ಬರೆದಂತಹ ಒಂದು ದಾಖಲೆಗಳು. ಇದರಲ್ಲಿ ಮತ್ತೆ ಎರಡು ಪ್ರಕಾರ ಇದೆ, ಧಾರ್ಮಿಕ ಸಾಹಿತ್ಯ ಮತ್ತು ಲೌಕಿಕ ಸಾಹಿತ್ಯ ಎಂಬಂತಹ ಎರಡು ಪ್ರಕಾರಗಳನ್ನು ನಾವಿಲ್ಲಿ ಗಮನಿಸ್ತೀವಿ. ಧಾರ್ಮಿಕದಲ್ಲಿ ಧಾರ್ಮಿಕ ಮತ್ತು ಲೌಕಿಕ. ಧಾರ್ಮಿಕದಲ್ಲಿ ಮತ್ತೆ ನಾವು ನೋಡ್ತೀವಿ ವೈದಿಕ ಸಾಹಿತ್ಯ ಇದೆ, ಬೌದ್ಧ ಸಾಹಿತ್ಯ ಇದೆ, ಜೈನ ಸಾಹಿತ್ಯ ಇದೆ ಅಂತ. ಲೌಕಿಕ ಸಾಹಿತ್ಯದಲ್ಲಿ ನಾವು ಗಮನಿಸ್ತಾ ಇದ್ವಿ ನಾಟಕಗಳಿದ್ದಾವೆ, ಜೀವನ ಚರಿತ್ರೆ ಇದೆ, ಆತ್ಮಚರಿತ್ರೆಗಳಿದ್ದಾವೆ, ವೈಜ್ಞಾನಿಕ ಗ್ರಂಥಗಳಿದ್ದಾವೆ. ಇನ್ನು ವೈದಿಕ ಸಾಹಿತ್ಯದಲ್ಲಿ ಮತ್ತೆ ನಾವು ನೋಡಿದಂತಹ ಅಂಶ ಅದರಲ್ಲಿ ಏನೇನಿದೆ ಅಂತ ಹೇಳಿ ವೇದಗಳಿದ್ದಾವೆ, ಪುರಾಣಗಳಿದ್ದಾವೆ, ಉಪನಿಷತ್ತುಗಳಿದ್ದಾವೆ, ಮಹಾಕಾವ್ಯಗಳಿದ್ದಾವೆ, ವಿಶೇಷವಾಗಿ ಸಂಸ್ಕೃತ ಭಾಷೆಯಲ್ಲಿದೆ. ಬೌದ್ಧ ಸಾಹಿತ್ಯಕ್ಕೆ ಬಂದರೆ ಅದು ಪಾಲಿ ಮತ್ತು ಪ್ರಾಕೃತ ಭಾಷೆಯಲ್ಲಿದೆ. ತ್ರಿಪಿಟಕಗಳು ನಮಗೆ ಸಹಾಯ ಮಾಡುತ್ತೆ. ಆಮೇಲೆ ಜೈನ ಸಾಹಿತ್ಯಕ್ಕೆ ಬಂದರೆ ಅಲ್ಲಿ ಹನ್ನೆರಡು ಅಂಗಗಳು ಮತ್ತು ಹದಿನಾಲ್ಕು ಪೂರ್ವಗಳನ್ನು ನಾವು ನೋಡ್ತೀವಿ. ಆಮೇಲೆ ವಿಶೇಷವಾಗಿ ಅನೇಕ ಲೇಖಕರು ನಮಗೆ ಸಹಾಯ ಮಾಡ್ತಾರೆ ಇತಿಹಾಸ ರಚನೆಗೆ. ಅದರಲ್ಲಿ ಪೂಜ್ಯಪಾದ, ಗುಣಭದ್ರ, ವಿದ್ಯಾನಂದಿ, ಆಮೇಲೆ ಅಜಿತಸೇನಾಚಾರ್ಯ, ಮಹಾವೀರಾಚಾರ್ಯ, ಪ್ರಭುನಿನ್ ಪ್ರಭುನಂದಿ ಇವರನ್ನೆಲ್ಲ ನಾವು ನೋಡ್ತೀವಿ. ಇದನ್ನು ಹೊರತುಪಡಿಸಿದರೆ ನಾವು ಲೌಕಿಕ ಸಾಹಿತ್ಯದಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡೋದು ಕಲ್ಹಣ ಹಾಗೂ ಕಲ್ಹಣನ ರಾಜತರಂಗಿಣಿ, ಕಾಶ್ಮೀರದ ಚರಿತ್ರೆ, ಬಿಲ್ಹಣ, ಆರನೇ ವಿಕ್ರಮಾದಿತ್ಯನ ಬಗ್ಗೆ ಬರೆದಂತಹ ವಿಕ್ರಮಾಂಕ ದೇವಚರಿತಂ, ಅಶ್ವಘೋಷನ ಬುದ್ಧನ ಜೀವನ ಚರಿತ್ರೆ ಬುದ್ಧಚರಿತ, ಬಾಣನ ಹರ್ಷಚರಿತ, ಕಾಳಿದಾಸ ಬರೆದಂತಹ ಮಾಳವಿಕಾಗ್ನಿಮಿತ್ರ ಮತ್ತು ವಿಕ್ರಮೋರ್ವಶೀಯಂ ನಾಟಕಗಳು. ಇದು ನಮಗೆ ಮೌರ್ಯೋತ್ತರ ಕಾಲದ ಇತಿಹಾಸ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ವಿಶಾಖದತ್ತನ ಮುದ್ರಾ ರಾಕ್ಷಸ, ದೇವಿ ಚಂದ್ರಗುಪ್ತಂ ಮೌರ್ಯರ ಬಗ್ಗೆ ಮತ್ತು ಗುಪ್ತರ ಬಗ್ಗೆ ಮಾಹಿತಿ ನೀಡುತ್ತೆ. ಕೌಟಿಲ್ಯ ಬರೆದಂತಹ ಶ್ರೇಷ್ಠ ರಾಜನೀತಿ ಗ್ರಂಥ ಅರ್ಥಶಾಸ್ತ್ರ ಅಂದಿನ ರಾಜಕೀಯ ಸ್ಥಿತಿಗತಿಗಳನ್ನು ಹೇಳುತ್ತೆ. ಪೃಥ್ವಿರಾಜ ರಾಸೋ ಚಾಂದ್ಬಾಯಿ ಬರ್ದಾಯಿ ಬರೆದದ್ದು ಪೃಥ್ವಿರಾಜ್ ಚೌಹಾಣನ ಚರಿತ್ರೆ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಚರಕ ಸಂಹಿತೆ, ಸುಶ್ರುತ ಸಂಹಿತೆ ನಮ್ಮ ದೇಶದ ಆಯುರ್ವೇದದ ಕೊಡುಗೆಯನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಪತಂಜಲಿಯ ಅಷ್ಟಾಂಗ ಯೋಗ ನಮ್ಮ ದೇಶದಲ್ಲಿ ಅಷ್ಟಾಂಗ ಯೋಗ ಅಥವಾ ಯೋಗದ ಮಹತ್ವ ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಪಾಣಿನಿಯ ಮಹಾಭಾಷ್ಯ ಇದು ನಮಗೆ ವ್ಯಾಕರಣವನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸೂರ್ಯ ಸಿದ್ಧಾಂತ ಮತ್ತು ರೋಮಕ ಸಿದ್ಧಾಂತಗಳು ನಮಗೆ ಅಂದಿನ ವಿಜ್ಞಾನವನ್ನು ತಿಳ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಆರ್ಯಭಟ ಬರೆದಂತಹ ಈ ಕೃತಿಗಳನ್ನು ನಾವು ಇಲ್ಲಿ ಗಮನಿಸಲೇಬೇಕು. ಹೀಗೆ ಒಟ್ಟಾರೆ ನಾವು ಗಮನಿಸಿರುವಂತಹ ಅಂಶಗಳನ್ನು ಎಲ್ಲವನ್ನ ಕ್ರೋಢೀಕರಿಸಿ ಒಂದ್ಸಲ ನೋಡಿದ್ದೀವಿ.
ಇವಿಷ್ಟು ನಮ್ಮ ಇತಿಹಾಸದಲ್ಲಿ ನಾವು ಗಮನಿಸಲೇಬೇಕಾದಂತಹ ಒಂದಷ್ಟು ದೇಶೀಯ ಸಾಹಿತ್ಯದ ಅಂಶಗಳು ಅನ್ನೋದನ್ನು ನೆನಪಲ್ಲಿಟ್ಟುಕೊಂಡಿರಿ. ಈ ದೇಶೀಯ ಸಾಹಿತ್ಯದ ನಂತರ ನಾವು ಇನ್ನೊಂದು ವಿಚಾರವನ್ನು ಈ ಪಾಠದಲ್ಲಿ ಕಲೀಲಿಕ್ಕಿದ್ದೀವಿ. ಅದು ಯಾವುದು ಅಂತ ಕೇಳಿದರೆ, ದೇಶೀಯ ಸಾಹಿತ್ಯದ ನಂತರ ನಮ್ಮ ದೇಶಕ್ಕೆ ಬಂದಂತಹ ಅನೇಕ ಬರಹಗಾರರು ಬರೆದಿಡ ಬರೆದಿಟ್ಟಂತಹ ದಾಖಲೆಗಳೇನಿದ್ದಾವೆ ಅವುಗಳನ್ನು ನಾವು ತಿಳ್ಕೊಳ್ಳಿಕ್ಕಿದ್ದೀವಿ. ಸೊ ಅದನ್ನು ಮುಂದಿನ ಭಾಗದಲ್ಲಿ ಅಧ್ಯಯನ ಮಾಡಲಿಕ್ಕಿದ್ದೀವಿ. ಆ ಮುಂದಿನ ಭಾಗ ಮತ್ತು ಮೊದಲನೆಯ ಪಾಠದ ಕೊನೆಯ ಭಾಗ ಏನು ಅಂತಂದರೆ ವಿದೇಶಿ ಬರವಣಿಗೆಗಳು. ನಮ್ಮ ದೇಶಕ್ಕೆ ಬಂದಂತಹ ಅನೇಕ ವಿದೇಶಿಗರು ಅನೇಕ ದಾಖಲೆಗಳನ್ನು ಕೊಟ್ಟಿದ್ದಾರೆ. ಅದೆಲ್ಲವನ್ನ ವಿದೇಶಿ ಬರವಣಿಗೆಗಳು ಅನ್ನುವ ಒಂದು ಭಾಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿಯವರೆಗೂ ಚೆನ್ನಾಗಿ ಅಧ್ಯಯನ ಮಾಡಿ ಹಾಗೂ ನಿಮ್ಮ ವೀಕ್ಷಣೆ ನಿಮಗೆ ಅನುಕೂಲವನ್ನು ತಂದುಕೊಡಲಿ. ಹಾಗೂ ಈ ವಿಡಿಯೋವನ್ನು ನೀವೆಲ್ಲ ನೋಡಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೂ ಇದನ್ನು ನಿಮ್ಮ ಸ್ನೇಹಿತರೊಡನೆ ಹಂಚಿಕೊಳ್ಳಿ ಹಾಗೂ ಬೇರೆ ಬೇರೆ ಕಡೆ ಇರುವ ನಿಮ್ಮ ಸ್ನೇಹಿತರಿಗೆ ಇದನ್ನು ತಲುಪಿಸಿ ಅಂತ ಹೇಳ್ತಾ ನಾವು ಈ ಒಂದು ಭಾಗವನ್ನು ಮುಗಿಸೋಣ. ಎಲ್ಲರಿಗೂ ನಮಸ್ತೆ, ನಮಸ್ಕಾರ.